ಆತ್ಮೀಯ ವಿದ್ಯಾರ್ಥಿಗಳೇ, ಗಣಿತ ವಿಷಯದಲ್ಲಿ ಈ ದಿನ ನಾವು ದಶಕರಹಿತ ಗುಣಾಕಾರದ ಲೆಕ್ಕಗಳನ್ನು ಹೇಗೆ ಬಿಡಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮಕ್ಕಳೇ, ಎಲ್ಲರಿಗೂ ಕಡ್ಡಾಯವಾಗಿ ಗುಣಾಕಾರದ ಲೆಕ್ಕಗಳನ್ನು ಮಾಡಬೇಕು ಅಂದರೆ ಮೊದಲಿಗೆ ನಿಮಗೆ ಮಗ್ಗಿ ಕಡಾಖಂಡಿತವಾಗಿ ಬರಲೇಬೇಕು. ಮೊದಲು ಮಗ್ಗಿಯನ್ನು ಅಭ್ಯಾಸ ಮಾಡಿ. ಓಕೆ, ಈಗ ನಾನು ನಿಮಗೆ ಕೇವಲ ಎರಡು ಮತ್ತು ಮೂರನೇ ಮಗ್ಗಿಯನ್ನು ಬಳಸಿ ದಶಕರಹಿತ ಗುಣಾಕಾರದ ಲೆಕ್ಕಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೀವು ಒಂದು ವಾರದ ಒಳಗೆ ಎಲ್ಲ ಮಕ್ಕಳು ಒಂಬತ್ತರವರೆಗೆ ಮಗ್ಗಿಯನ್ನು ಕಲ್ತಿರಿ. ಆಗ ನಿಮಗೆ ಗುಣಾಕಾರದ ಲೆಕ್ಕಗಳನ್ನು ಮಾಡೋದಕ್ಕೆ ತುಂಬ ಸುಲಭವಾಗುತ್ತೆ. ಮಕ್ಕಳೇ, ಈಗ ನಾವು ಮೊದಲನೇ ಲೆಕ್ಕವನ್ನು ನೋಡ್ತಾ ಹೋಗೋಣ. ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? ನಾಲ್ಕು. ಹಾಗಾದರೆ ನಾವು ಬಿಡಿ ಸಂಖ್ಯೆಯಿಂದ ಗುಣಾಕಾರವನ್ನು ಮಾಡಬೇಕು. ಇದು ಒಂದು ನಿಯಮ. ಎರಡು ನಾಲ್ಕಲಿ ಎಂಟು, ಎರಡು ಇಂಟು ನಾಲ್ಕು ಎಂಟು. ಎಲ್ಲಿ ಬರೀಬೇಕು ಅದನ್ನು? ಬಿಡಿ ಸ್ಥಾನದ ಕೆಳಗೆ, ಅಂದರೆ ನಾಲ್ಕರ ಕೆಳಗೆ ಬರೆಯೋಣ. ನಂತರ ಇರುವ ಸಂಖ್ಯೆ ಯಾವುದು? ಮೂರು. ಅದರ ಸ್ಥಾನ ಬೆಲೆ ಹತ್ತು. ಈಗ ಹತ್ತರ ಸ್ಥಾನದ ಬೆಲೆ ಸಂಖ್ಯೆಯನ್ನು ಗುಣಾಕಾರ ಮಾಡಬೇಕು. ಎರಡು ಮೂರಲಿ ಆರು. ಎಲ್ಲಿ ಬರೀಬೇಕು ಆನ್ಸರನ್ನು? ಮೂರರ ಕೆಳಗಡೆ ಆನ್ಸರನ್ನು ಬರೀರಿ, ಆರು. ಹೀಗೆ ಗುಣಾಕಾರವನ್ನು ನಾವು ಮಾಡಬೇಕು.
ಈಗ ಮತ್ತೊಂದು ಲೆಕ್ಕವನ್ನು ನಾವು ಬಿಡಿಸ್ತಾ ಹೋಗೋಣ. ಈಗ ಎರಡನೇ ಮಗ್ಗಿಯಿಂದ ಇನ್ನೂರ ಮೂವತ್ತ ನಾಲ್ಕನ ಗುಣಾಕಾರ ಮಾಡಬೇಕು. ಮೊದಲಿಗೆ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಯನ್ನು ಗುಣಿಸೋಣ. ಎರಡು ನಾಲ್ಕಲಿ ಎಂಟು, ನಾಲ್ಕರ ಕೆಳಗಡೆ ಎಂಟನ್ನು ಬರೆಯೋಣ. ಎರಡು ಮೂರಲಿ ಆರು, ಬಿಡಿ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಅದರ ಆನ್ಸರ್ ಎರಡು ಮೂರಲಿ ಆರು, ಮೂರರ ಕೆಳಗಡೆ ಆರು ಅಂತ ಬರೆಯೋಣ. ಈಗ ನೂರರ ಸ್ಥಾನದ ಬೆಲೆಯಲ್ಲಿ ಎರಡಿದೆ, ಎರಡು ಎರಡಲಿ ನಾಲ್ಕು, ಎರಡರ ಕೆಳಗಡೆ ಬರೆಯೋಣ. ಹೀಗೆ ಗುಣಾಕಾರವನ್ನು, ಮೂರಂಕಿಯ ಗುಣಾಕಾರವನ್ನು ಒಂದಂಕಿಯ ಸಂಖ್ಯೆಯಿಂದ ಗುಣಿಸುವುದು ಹೇಗೆ ಅನ್ನೋದನ್ನು ನಾವು ನೋಡ್ದು. ಈಗ ಮತ್ತೊಂದು ಲೆಕ್ಕವನ್ನು ನಾವು ನೋಡ್ತಾ ಹೋಗೋಣ. ಈಗಾಗಲೇ ನಿಮಗೆ ಬಿಡಿ ಹತ್ತು, ನೂರು, ಸಾವಿರದ ಸ್ಥಾನದಕ್ಕೆ ಅನುಗುಣವಾಗಿ ಗುಣಾಕಾರವನ್ನು ಮಾಡಬೇಕು ಅನ್ನೋ ನಿಯಮವನ್ನು ಕಲ್ತಿದ್ದೀರಿ. ಈಗ ಅದೇ ನಿಯಮವನ್ನು ಅನುಸರಿಸುತ್ತಾ ಲೆಕ್ಕವನ್ನು ನೋಡ್ತಾ ಹೋಗೋಣ. ಮೂರಲ್ಲಿ ಮೂರು ಅಂದರೆ ಒಂದರ ಕೆಳಗಡೆ ಮೂರು ಅಂತ ಬರೆಯೋಣ. ಮೂರು ಎರಡಲಿ ಆರು, ಎರಡರ ಕೆಳಗಡೆ ಆರು ಅಂತ ಬರೆಯೋಣ. ಮೂರು ಮೂರಲಿ ಒಂಬತ್ತು, ಮೂರರ ಕೆಳಗಡೆ ಒಂಬತ್ತು ಅಂತ ಬರೆಯೋಣ. ಮೂರು ಎರಡಲಿ ಆರು, ಎರಡರ ಕೆಳಗಡೆ ಆರು ಅಂತ ಬರೆಯೋಣ. ಮತ್ತೊಂದು ಗುಣಾಕಾರದ ಲೆಕ್ಕವನ್ನು ನಾವು ಬಿಡಿಸ್ತಾ ಹೋಗೋಣ. ಇಲ್ಲಿ ಎರಡರಿಂದ ಬಿಡಿ ಸ್ಥಾನದಲ್ಲಿರುವ ಮೂರನ್ನು ಮೊದಲು ಗುಣಿಸಬೇಕು. ನಂತರ ಎರಡರಿಂದ ಮತ್ತೆ ಹತ್ತರ ಸ್ಥಾನದಲ್ಲಿರುವ ಮೂರನ್ನು ಮತ್ತು ಅದೇ ಎರಡು ಎರಡನೇ ಸಂಖ್ಯೆಯಿಂದ ನೂರರ ಸ್ಥಾನದ ಬೆಲೆಯಲ್ಲಿರುವ ಎರಡನ್ನು ಗುಣಾಕಾರವನ್ನು ಮಾಡಬೇಕು. ಇಲ್ಲಿ ಎರಡು ಇಂಟು ಮೂರು ಆರು, ಎರಡು ಮೂರಲಿ ಆರು, ಬಿಡಿ ಸ್ಥಾನದ ಕೆಳಗಡೆ ಬರೀತಾ ಹೋಗೋಣ. ನಂತರ ಎರಡು ಮೂರಲಿ ಆರು, ಹತ್ತರ ಹತ್ತರ ಸ್ಥಾನದ ಕೆಳಗಡೆ ಅದನ್ನು ಬರೀತಾ ಹೋಗೋಣ. ನಂತರ ಎರಡೆರಡಲಿ ನಾಲ್ಕು, ಅದನ್ನು ನೂರರ ಸ್ಥಾನದ ಕೆಳಗೆ ನಾವು ಬರೀತಾ ಹೋಗೋಣ. ಈಗ ಮೂರನೇ ಮಗ್ಗಿಯಿಂದ ನಾವು ಗುಣಾಕಾರವನ್ನು ಮಾಡಬೇಕು. ಇಲ್ಲಿ ಗುಣಾಕಾರವನ್ನು ಮಾಡುವಾಗ ಅನೇಕ ನಿಯಮಗಳನ್ನು ಅನುಸರಿಸ್ತಾ ಹೋಗಬೇಕಾಗತ್ತೆ. ನೋಡ್ತಾ ಹೋಗೋಣ. ಈಗ ಈಗ ಮೂರನೇ ಮಗ್ಗಿಯಲ್ಲಿ ಗುಣಿಸ್ತಾ ಹೋಗೋಣ. ಮೂರು ಮೂರಲಿ ಒಂಬತ್ತು, ಅದನ್ನು ಬಿಡಿ ಸಂಖ್ಯೆಯ ಸ್ಥಾನದ ಸಂಖ್ಯೆಯನ್ನು ಗುಣಿಸಿದ್ರು ನಾವು ಸಹ ನಾವು ಹತ್ತರ ಸ್ಥಾನದ ಕೆಳಗಡೆ ಬರೀತಾ ಹೋಗಬೇಕು, ಮೂರು ಮೂರಲಿ ಒಂಬತ್ತು ಅಂತ. ನಂತರ ಮೂರು ಮೂರಲಿ ಒಂಬತ್ತು, ಈಗ ನಾವು ಹತ್ತರ ಸ್ಥಾನದ ಸಂಖ್ಯೆಯನ್ನು ಗುಣಿಸ್ತಾ ಇದ್ದೀವಿ. ಅದನ್ನು ನೂರರ ಸ್ಥಾನದ ಕೆಳಗಡೆ ಅಂದರೆ ಎರಡರ ಕೆಳಗಡೆ ನಾವು ಬರೀತಾ ಹೋಗೋಣ. ಈಗ ಮೂರು ಎರಡಲಿ ಆರು, ಅದನ್ನು ಪಕ್ಕದಲ್ಲಿ ಬರೀತಾನ ಬರೀತಾ ಹೋಗೋಣ. ನಾವು
ಗುಣಾಕಾರ ಮಾಡಿದ ನಂತರ ಗುಣಾಕಾರ ಮಾಡಿದ ಅಂಕಿಗಳನ್ನು ನಾವು ಕೂಡ್ತಾ ಹೋಗಬೇಕು. ಈಗ ಮೊದಲು ಬಿಡಿ ಸ್ಥಾನದಲ್ಲಿರುವಂಥದ್ದು ಆರು, ಆರನ್ನು ಬರೆಯೋಣ. ಈಗ ಹತ್ತರ ಸ್ಥಾನದಲ್ಲಿ ಆರು ಮತ್ತು ಒಂಬತ್ತಿದೆ. ಆರಕ್ಕೆ ಒಂಬತ್ತನ್ನು ಕೂಡಿದ್ರೆ ಹದಿನೈದು, ಐದನ್ನು ಬರೆಯೋಣ, ಒಂದನ್ನು ನೂರರ ಸ್ಥಾನದಲ್ಲಿ ಅಂದರೆ ನಾಲ್ಕರ ಮೇಲೆ ಒಂದು ಕ್ಯಾರಿಯನ್ನು ಕೊಡ್ತಾ ಹೋಗೋಣ. ಈಗ ಒಂದು ನಾಲ್ಕು ಒಂಬತ್ತು ಹದಿನಾಲ್ಕಾಗುತ್ತೆ. ಅದನ್ನು ನಾಲ್ಕು ಅಂತ ಬಂದು ಸಾವಿರ ಸ್ಥಾನದಲ್ಲಿರುವ ಒಂದು ಅಂಕಿಗೆ ನಾವು ಕ್ಯಾರಿಯನ್ನು ಕೊಡ್ತಾ ಹೋಗೋಣ. ಆಗ ನಾಲ್ಕಕ್ಕೆ ಒಂದನ್ನು ಕೊಡಿದ್ರೆ ಐದು.
ಗುಣಾಕಾರದ ಮತ್ತೊಂದು ಲೆಕ್ಕವನ್ನು ನಾವು ನೋಡ್ತಾ ಹೋಗೋಣ. ನಾಲ್ಕು ಅಂಕಿಯ ಸಂಖ್ಯೆ ಇದೆ ಮತ್ತು ಈ ಕಡೆ ಮೂರು ಅಂಕಿಯ ಸಂಖ್ಯೆ ಇದೆ. ನಾಲ್ಕು ಅಂಕಿಯ ಸಂಖ್ಯೆಯನ್ನು ಮೂರು ಅಂಕಿಯ ಸಂಖ್ಯೆಯಿಂದ ಗುಣಾಕಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಒಂದು ಇಂಟು ಸೊನ್ನೆ ಆನ್ಸರ್ ಸೊನ್ನೆ. ಅಂದರೆ ಒಂದು ಸೊನ್ನೆಗೆ ಯಾವ ಸಂಖ್ಯೆಯನ್ನು ಗುಣಾಕಾರ ಮಾಡಿದ್ರು ಅದು ಸೊನ್ನೆ. ಸೊನ್ನೆ ಇಂಟು ಒಂಬತ್ತು ಬರೋದ್ರು ಸೊನ್ನೆನೇ ಆಗುತ್ತೆ ಅನ್ನೋದು ನೆನಪಿರಬೇಕು. ನಂತರ ಹತ್ತರ ಸ್ಥಾನದ ಸಂಖ್ಯೆ ಒಂದಿದೆ, ಒಂದು ಇಂಟು ಒಂದು ಒಂದು. ನಂತರ ನೂರರ ಸ್ಥಾನದಲ್ಲಿ ಯಾವುದಿದೆ? ಎರಡು. ಒಂದು ಇಂಟು ಎರಡು ಎರಡು. ಈಗ ಸಾವಿರ ಸ್ಥಾನದಲ್ಲಿ ಯಾವುದಿದೆ? ಮೂರು. ಒಂದು ಇಂಟು ಮೂರು ಮೂರು. ಈಗ ನಾವು ಹತ್ತರದ ಸಂಖ್ಯೆ ಯಾವುದು? ಎರಡು. ಎರಡರಿಂದ ನಾವು ಗುಣಾಕಾರವನ್ನು ಮಾಡ್ತಾ ಹೋಗಬೇಕು. ಆದರೆ ಇಲ್ಲಿ ಗುಣಾಕಾರ ಮಾಡುವಾಗ ನಾವು ಹತ್ತರದ ಸ್ಥಾನ ಸಂಖ್ಯೆಯಿಂದ ಗುಣಾಕಾರ ಮಾಡುವಾಗ ಇಲ್ಲಿ ಹತ್ತರ ಸ್ಥಾನದ ಕೆಳಗಡೆನೆ ಬರೀತಾ ಹೋಗಬೇಕು. ಅಂದರೆ ಎರಡು ಇಂಟು ಸೊನ್ನೆ ಸೊನ್ನೆ, ಅದನ್ನು ಹತ್ತರ ಸ್ಥಾನ ಯಾವುದು ಇಲ್ಲಿ? ಒಂದು, ಅದರ ಕೆಳಗಡೆ ಬರೀತಾ ಹೋಗೋಣ ಸೊನ್ನೆ. ನಂತರ ಎರಡು ಇಂಟು ಒಂದು ಎರಡು, ಅದನ್ನು ಎಲ್ಲಿ ಬರೀಬೇಕು? ನೂರರ ಸ್ಥಾನದ ಕೆಳಗಡೆ ಎರಡು ಅಂತ ಬರೀತಾ ಹೋಗೋಣ. ಈಗ
ಎರಡು ಇಂಟು ಎರಡು ನಾಲ್ಕು, ಅದನ್ನು ನಾವು ಸಾವಿರದ ಸ್ಥಾನದ ಕೆಳಗಡೆ ಬರೀತಾ ಹೋಗೋಣ. ಈಗ ನೆಕ್ಸ್ಟ್ ಎರಡು ಇಂಟು ಮೂರು ಆರು, ಅದನ್ನು ಪಕ್ಕದಲ್ಲಿ ಬರೀತಾ ಹೋಗೋಣ. ಎರಡು ಮೂರಲಿ ಆರು. ಈಗ ನಾವು ನೂರರ ಸ್ಥಾನದ ಸಂಖ್ಯೆಯಿಂದ ಗುಣಾಕಾರವನ್ನು ಮಾಡಬೇಕು. ಈಗ ನಾನು ಆಗಲೇ ಹೇಳಿದ್ದೀನಿ, ಇದು ನೂರರ ಸ್ಥಾನದ ಸಂಖ್ಯೆ ಯಾವುದು? ಇಲ್ಲಿ ಎರಡು. ಹಾಗಾದರೆ ಆನ್ಸರನ್ನು ನಾವು ಗುಣಾಕಾರವನ್ನು ಅಲ್ಲಿ ಅಲ್ಲಿಂದ ಪ್ರಾರಂಭ ಮಾಡಬೇಕು. ಮೂರು ಇಂಟು ಸೊನ್ನೆ ಸೊನ್ನೆ, ಎಲ್ಲಿ ಬರಿಬೇಕು? ಎರಡರ ಕೆಳಗಡೆ ಸೊನ್ನೆ. ಮೂರು ಇಂಟು ಒಂದು ಮೂರು, ಮೂರು ಇಂಟು ಎರಡು ಆರು, ಮೂರು ಇಂಟು ಮೂರು ಒಂಬತ್ತು. ಹೀಗೆ ನಾವು ಗುಣಾಕಾರವನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಗುಣಾಕಾರವನ್ನು ಮಾಡುವಾಗ ನೀವು ನೆನ್ಪಿಟ್ಕೋಬೇಕಾಗಿದ್ದು ಸೊನ್ನೆಗೆ ಯಾವ ಸಂಖ್ಯೆಯನ್ನು ಗುಣಾಕಾರ ಮಾಡಿದ್ರೂ ಸೊನ್ನೆನೇ, ಮತ್ತು ಒಂದರಿಂದ ಯಾವುದೇ ಸಂಖ್ಯೆ ಒಂದಿರ್ಬೋದು, ಎರಡು ಇರ್ಬೋದು, ಮೂರು, ಅದೇ ಆನ್ಸರ್ ಬರುತ್ತೆ. ಒಂದೊಂದ್ಲಿ ಒಂದು, ಒಂದೆರಡು ಎರಡು ಅನ್ನೋದನ್ನ ನೀವು ನೆನ್ಪಿಟ್ಕೋಬೇಕು. ಈಗ ನೆಕ್ಸ್ಟ್ ನಾವು ಅವುಗಳನ್ನು ಕೂಡ್ತಾ ಹೋಗೋಣ. ಬಿಡಿ ಸಂಖ್ಯೆಯಿಂದ ಪ್ರಾರಂಭಿಸೋಣ. ಕೂಡೋದಕ್ಕೆ ಸೊನ್ನೆಗೆ ಪ್ಲಸ್ ಪ್ಲಸ್ ಇದೆ, ಸೊನ್ನೆ ಅಂತಲೇ ಬರೋಣ. ಈಗ ಒಂದಕ್ಕೆ ನಾವು ಸೊನ್ನೆಯನ್ನು ಕೂಡಬೇಕು. ಒಂದಕ್ಕೆ ಸೊನ್ನೆಯನ್ನು ಕೂಡಿದ್ರೆ ಒಂದು, ಅಂದರೆ ಬಿಡಿ ಸ್ಥಾನದ ಕೆಳಗಡೆ ಒಂದು ಅಂತ ಬರೆಯೋಣ. ಈಗ ಎರಡಕ್ಕೆ ಎರಡನ್ನು ಕೂಡಬೇಕು. ಎರಡಕ್ಕೆ ಎರಡನ್ನು ಕೂಡಿದ್ರೆ ನಾಲ್ಕಾಯಿತು. ನಾಲ್ಕಕ್ಕೆ ಎಷ್ಟು ಕೊಡಬೇಕು? ಸೊನ್ನೆ. ನಾಲ್ಕಕ್ಕೆ ಸೊನ್ನೆಯನ್ನು ಕೂಡಿದ್ರೆ ನಾಲ್ಕಕ್ಕೆ. ಸೊನ್ನೆಗೆ ಯಾವ ಲೆಕ್ಕ ಎಷ್ಟೇ ಸಂಖ್ಯೆನ ಕೂಡಿದ್ರು ಅದು ಅಷ್ಟೇ ಬರುತ್ತೆ. ಇಲ್ಲಿ ನಾಲ್ಕು ಅಂತ ಬರೆಯೋಣ. ಈಗ ನೆಕ್ಸ್ಟು ಮೂರಿದೆ, ನಾಲ್ಕಿದೆ ಮತ್ತು ಆರಿದೆ. ಮೂರಕ್ಕೆ ನಾಲ್ಕನ್ನು ಕೂಡಿದ್ರೆ ಏಳು, ಏಳಕ್ಕೆ ಮೂರನ್ನು ಕೂಡಿದ್ರೆ ಹತ್ತು. ಹತ್ತರಲ್ಲಿ ಇಲ್ಲಿ ಸೊನ್ನೆಯನ್ನು ಬರೆಯೋಣ. ಒಂದನ್ನು ಆರರ ಮೇಲೆ ಕ್ಯಾರಿಯನ್ನು ಕೊಡೋಣ. ಈಗ ಆರು ಒಂದು ಏಳು, ಏಳಕ್ಕೆ ಆರನ್ನು ಕೂಡಿದ್ರೆ ಹದಿಮೂರು. ಇಲ್ಲಿ ಮೂರು ಬರೆಯೋಣ. ಒಂದನ್ನು ಒಂಬತ್ತರ ಹತ್ತರ ಕ್ಯಾರಿಯನ್ನು ಕೊಡೋಣ. ಒಂಬತ್ತಕ್ಕೆ ಒಂದನ್ನು ಕೂಡು ಕೂಡಿದ್ರೆ ಹತ್ತು. ಗುಣಾಕಾರದ ಲೆಕ್ಕ ಹೇಗೆ ಮಾಡೋದು ಅನ್ನೋದನ್ನು ನೀವೀಗಾಗಲೇ ಕಲ್ತಿದ್ದೀರಿ. ನೀವು ಕಲ್ತಿರುವ ವಿಷಯ ಎಷ್ಟು ನೆನಪಿದೆ ಅನ್ನೋದಕ್ಕೆ ನಾಲ್ಕು ಉದಾಹರಣೆ ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಆ ನಾಲ್ಕು ಉದಾಹರಣೆಗಳನ್ನು ಹೋಮ್ವರ್ಕ್ ಬುಕ್ಕಲ್ಲಿ ಬಿಡಿಸಿ ಮಾಡಿದವರು ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.